ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಸಂಘದ ವತಿಯಿಂದ ಇಂದು ರಾಜ್ಯಾಧ್ಯಕ್ಷರಾದ ಎ ಎಂ ನಾಗರಾಜ್ ರವರ ನೇತೃತ್ವದಲ್ಲಿ ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಸರ್ಕಾರಿ ಆದೇಶ ಬಂದು ಹತ್ತು ವರ್ಷಗಳು ಕಳೆದರೂ ಕ್ಷೇಮಾಭಿವೃದ್ಧಿ ಅಧಿಸೂಚಿತ ನೌಕರರಿಗೆ ಪೂರ್ಣ ಪ್ರಮಾಣದ ಸೌಲಭ್ಯಗಳು ಜಾರಿಗೊಳಿಸಿರುವುದಿಲ್ಲ. ಈ ಬಗ್ಗೆ ನೌಕರರ ಸಂಘವು ಹಲವು ಬಾರಿ ಮನವಿ ಪತ್ರ ಸಲ್ಲಿಸಿದರೂ ಪ್ರಯೋಜನವಾಗಿರಲಿಲ್ಲ. ಆರನೇ ವೇತನ ಶಿಫಾರಸು ಜಾರಿಗೊಳಿಸಲು ತಾರತಮ್ಯ ಮಾಡಲಾಗಿದೆ. ಈ ಅವಧಿಯ ತನಕ ನೌಕರರ ತಾಳ್ಮೆಯಿಂದ ಸರ್ಕಾರ ಹೊರಡಿಸಿರುವ ಸೇವೆ ಸೌಲಭ್ಯಗಳ ಆದೇಶಕ್ಕಾಗಿ ನಿರೀಕ್ಷೆ ಮಾಡಿದ್ದು, ಈಗ ಆ ನಿರೀಕ್ಷೆ ಸುಳ್ಳಾಗಿದೆ ಎಂದು ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಮಾಡುವ ರೂಪುರೇಷೆಗಳನ್ನು ಯೋಚಿಸಲು ಈ ಸಭೆಯನ್ನು ಕರೆಯಲಾಗಿತ್ತು.
ಗಜಮುಖನೇ ಬಾರೋ ಗಣಪತಿ, ಶ್ರೀ ನಿರ್ಮಲ ಜ್ಯೋತಿ ಗಜಮುಖನೇ ಬಾರೋ ಗಣಪತಿ.
ಸಭೆಯ ಉದ್ದೇಶ ಈಗಾಗಲೇ ತಮಗೆಲ್ಲ ನಾವು ನೋಟಿಸಲ್ಲಿ ತಿಳಿಸಿದ್ದೀವಿ. ತಾವೆಲ್ಲರೂ ಕೂಡ ಈ ಕಡೆ ಕೊಡಗು, ದಕ್ಷಿಣದಲ್ಲಿ ಕೊಡಗುಯಿಂದ ಹಿಡಿದು ಬೆಳಗಾವಿ ತನಕ ನೌಕರರ ಮುಖಂಡರು ಭಾಗವಹಿಸಿದ್ದಾರೆ.
ಹುಡುಗ ಸ್ವಲ್ಪ ದಿವಸ ಕೆಲಸ ಮಾಡಿದ್ದ ಪ್ಲಾಂಟೇಶನ್ ಅಲ್ಲಿ. ಅವನೇನ್ ಮಾಡಿದ್ರೆ ಬಿಟ್ಟು ಹೋದ. ಬಿಟ್ಟು ಹೋಗಿ ರೇಷನ್ ಅಲ್ಲಿ ರೇಷನ್ ಕೊಡ್ಲಿಕ್ಕೆ ಉಳ್ದ. ರೇಷನ್ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಕೊಟ್ಟು ಹತ್ತು ವರ್ಷ ಅವನಿಗೆ ಖಾಯಂ ಆಯ್ತು. ರೇಷನ್ ಕಡೆ ಕ್ಲರ್ಕ್ ಆದ ಅವನು. ಕ್ಲರ್ಕ್ ಆಗಿ ಈಗ ಮ್ಯಾನೇಜರ್ ಆಗಿದ್ದಾನೆ ಬ್ಯಾಂಕಲ್ಲಿ. ನಾವ್ ಹಿಂಗೆ ದಿನಗೂಲಿ ಆಗಿದ್ದೀವಿ. ನನಗಿಂತ ನನ್ನ ನನ್ನ ನಾನೇ ತಗೊಂಡು ಹುಡುಗ ಆಗಿತ್ತು ಅವನು. ಅವನೀಗ ಮ್ಯಾನೇಜ್ ಬ್ಯಾಂಕ್ ಬ್ಯಾಂಕಲ್ಲಿ ಮ್ಯಾನೇಜರ್ ಮ್ಯಾನೇಜರ್ ಕೆಲಸ ಮಾಡ್ತಾನೆ. ನಮ್ಗೆ ಎಷ್ಟು ಪಶ್ಚಾತ್ತಾಪ ಆಯ್ತಂದ್ರೆ ನಾವು ಇದೇ ಇಲಾಖೆಯಲ್ಲಿ ಬಂದು ಇದೇ ಇಲಾಖೆಯಲ್ಲೇ ದಿನಗೂಲಿ ಆಗಿ ಇದರಲ್ಲೇ ರಿಟೈರ್ಡ್ ಆಗ್ಬೇಕು ಅಂದ್ರೆ ಎಷ್ಟು ಪಶ್ಚಾತ್ತಾಪ ಆಗುತ್ತೆ ಹೇಳಿ. ಬೇಜಾರಾಗಲ್ವಾ? ಎಲ್ಲರಿಗೂ ಬೇಜಾರಾಗಲ್ವಾ? ನಮ್ಗಿಂತ ಸಣ್ಣ ಹುಡುಗರೆಲ್ಲ ಎರಡು ಪ್ರಮೋಷನ್ ಮೂರು ಪ್ರಮೋಷನ್ ಆಗಿ ಮೇಲ್ಗಡೆ ಹೋಗ್ತಾ ಇದ್ದಾರೆ. ನಮ್ಮ ಎದುರಿಗೆ ವಾಚ್ಮನ್ ಆಗಿದ್ದವರು ನಮ್ಮ ನಾವೆಲ್ಲ ಎಂಬತ್ತೊಂಬತ್ತು ಸೇರಿದ್ದು, ಎಂಬತ್ತಾರು ಸೇರಿದಂತ ಒಬ್ರು ವಾಚರು ಗಾರ್ಡ್ ಆಗಿ ಫಾರೆಸ್ಟ್ ರಿಟೈರ್ಡ್ ಆದ್ರು. ನಮ್ಮ ಜೊತೆಲೇ ಇದ್ದವರು ಅವರು. ನಮ್ಗೆ ಎಷ್ಟು ಪಶ್ಚಾತ್ತಾಪ ಆಗುತ್ತೆ ಹೇಳಿ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಎಲ್ಲರೂ ಕೂಡ್ಕೊಂಡು ಈ ಯೂನಿಯನ್ ಏನಿದೆಯಲ್ಲ ಬಿಲ್ಲಿ ಕೊಡಬಾರ್ದು, ಸ್ಟ್ರಾಂಗ್ ಮಾಡ್ಬೇಕು, ಮತ್ತು ಸ್ಟ್ರಾಂಗ್ ಮಾಡ್ಬೇಕು, ಎಲ್ಲರೂ ಸಪೋರ್ಟ್.
ಏನೋ ಗೊತ್ತಿಲ್ಲ, ನಾವು ಇಲ್ಲಿವರೆಗೆ ಆ ಪಟ್ಟಿಯಿಂದಲೇ ಹಿಂದಕ್ಕೆ ಉಳಿದಿದ್ದೀವಿ. ಆ ಕಾರ್ಯ ಕಾರ್ಯಕ್ರಮ ಕಾರಣಕ್ಕಾಗಿ ಈಗ ನಮ್ದು ಆಗಲೇ ಅರಣ್ಯ ಭವನಕ್ಕೆ ಬಂದು ಒಂದು ವರ್ಷ ಆಯ್ತು. ನಾಗರಾಜ್ ಸರ್ ಒಂದು ಇವತ್ತೇನು ಮೀಟಿಂಗ್ ಅರೇಂಜ್ ಮಾಡಿದ್ರು. ಈ ಮೀಟಿಂಗ್ ನೀವು ಬರ್ರಿ, ನಿಮ್ದು ಒಂದು ಈಗ ಹೇಳಿದಂಗೆ ಒಂದು ಕಲಮನ್ನು ಸೇರ್ಸೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ವಿ. ಈ ಕಾರ್ಯಕ್ರಮದ ರಾಜ್ಯಾಧ್ಯಕ್ಷರಾದ ಎ ಎಂ ನಾಗರಾಜ್ ಸರ್ಗೂ ಮತ್ತು ಮುನಿರಾಜ್ ಸರ್ಗೂ, ಗೋವಿಂದಪ್ಪ ಸರ್ಗೂ, ಭೀಮಾನಾಯಕ್ ಸರ್ಗೂ ಇವರೆಲ್ಲರ ಬಗ್ಗೆ ನಾಗರಾಜ್ ಸರ್ ಬಹಳ ಸರ್ತಿ ನಮ್ಮ ಮುಂದೆ ಹೇಳ್ತಿರ್ತಾರೆ, ಎಂತ ಹೋರಾಟ ಮಾಡಿದ್ವಿ ನಾವು ಅಂತೇಳಿ. ಆಮೇಲೆ ಅವರು ಒಂದು ನಿರಂತರ ಅಂತ ಒಂದು ಪುಸ್ತಕ ಬರೆದು ಆ ಬುಕ್ದಲ್ಲಿ ಕೂಡ ನಾನು ನೋಡಿದಂಗೆ ಎಲ್ಲರ ಹೆಸರು ಕೂಡ ಬಹಳ ಒಂದು ಹೋರಾಟದ, ಎಂತ ಹೋರಾಟ ಅಂದ್ರೆ ಬಹಳಷ್ಟು ಹೋರಾಟ ಮಾಡಿ ಒಂದು.
ಸೌಲಭ್ಯಗಳಿಲ್ಲ. ಕಾರಣ ಇಷ್ಟೇ, ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮ ನಮ್ಮಲ್ಲಿ ಒಗ್ಗಟ್ಟು ಇರೋದಿಲ್ಲ. ಅದಕ್ಕೆ ಸರ್ಕಾರಕ್ಕೆ ಒಂದು ಅನುಕೂಲ ಆಗಿಬಿಟ್ಟೈತೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದಾಗ ಅವರು ಎಚ್ಚರಗೊಳ್ತಾರೆ. ಅವ್ರಿಗೆ ಅನೇಕ ಸೌಲಭ್ಯಗಳದಾವ ಅವರಿಗೆಲ್ಲ. ನಮಗೆ ಯಾವುದೇ ತರ ಸೌಲಭ್ಯಗಳ ಮೂವತ್ತು ವರ್ಷ ನಾವು ಮಾಡಿದ್ವಿ. ನಾವು ಇವತ್ತು ಗುಳಿಗೆ ತಗೋಬೇಕಂದ್ರೂ ಸಹಿತ ನಮ್ಮ ಅನೇಕ ನೌಕರರು ನನಗೆ ಪ್ರಶ್ನೆ ಮಾಡ್ತಾರೆ, ಏನ್ರಿ ನಮ್ಗೆ ಯಾವುದೇ ತರದ ಒಂದು ಔಷಧಿಗೆ ಸಹಿತ ಒಂದು ಸೌಲಭ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾನು ಅನೇಕ ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಆಗ್ಲಿ ನಮ್ಮ ಸುತ್ತಮುತ್ತ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು.
ಇದು ಕರ್ನಾಟಕ ರಾಜ್ಯ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಒಂದು ರಾಜ್ಯ ಮಟ್ಟದ ಸಭೆ. ಇವತ್ತಿನ ಸಭೆಯ ಉದ್ದೇಶ, ಈಗಾಗಲೇ ಸರ್ಕಾರ ಹದಿನೈದು ಎರಡು ಎರಡು ಸಾವಿರದ ಹದಿಮೂರರಲ್ಲಿ ಅಧಿಸೂಚನೆಯನ್ನು ಹೊರಡಿಸಿ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿನಿಯಮ ಜಾರಿ ಮಾಡಿದೆ. ಈ ಜಾರಿ ಮಾಡಿದಂತಹ ಸರ್ಕಾರಿ ಆದೇಶದಲ್ಲಿ ನಮ್ಮ ಕ್ಷೇಮಾಭಿವೃದ್ಧಿ ನೌಕರರಿಗೆ ಕೊಡಬೇಕಾಗಿರ್ತಕ್ಕಂತಹ ಶೇಕಡ ಐವತ್ತು ಭಾಗ ಸೌಲಭ್ಯಗಳನ್ನು ಕಡಿತ ಮಾಡಿದ್ದಾರೆ. ಮುಖ್ಯವಾಗಿ ನೌಕರರಿಗೆ ಮೂಲ ವೇತನ ಕೊಡ್ತಾಯಿದ್ರು ಕೂಡ ಮೂಲ ವೇತನಕ್ಕೆ ಕೊಡಬೇಕಾಗಿರ್ತಕ್ಕಂತಹ ಮನೆ ಬಾಡಿಗೆ ಭತ್ಯೆ hundred percent H R A ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಹೆಚ್ ಆರ್ ಎ ಕೊಡಬೇಕಾಗಿತ್ತು, ಕೊಡಲಿಲ್ಲ. ನೌಕರರಿಗೆ ಗಳಿಕೆ ರಜಾ ಸೌಲಭ್ಯ ಅಂತ ಹೇಳಿ ಅಧಿನಿಯಮ ಆದೇಶದಲ್ಲಿ ಸರ್ಕಾರಿ ಆದೇಶದಲ್ಲಿದೆ, ಅದನ್ನು ಕೂಡ ಕೊಡಲಿಲ್ಲ. ಆಮೇಲೆ ಕಾಯಂ ಸರ್ಕಾರಿ ನೌಕರರಿಗೆ ಕಾಲಕಾಲಕ್ಕೆ ಬದಲಾವಣೆ ಆಗುವಂಥ ವೇತನ ಭತ್ಯೆಗಳನ್ನು ಸರ್ಕಾರದ ಮುಂದಿಟ್ಟು ಅದನ್ನು ಆದೇಶ ಹೊರಡಿಸುವ ಮೂಲಕ ಜಾರಿಗೊಳಿಸಬೇಕು ಅಂತ ಆಗಿತ್ತು. ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಆರನೇ ವೇತನ ಶಿಫಾರಸು ಜಾರಿಯಾಗುವಾಗ ಈಗ ಆಲ್ರೆಡಿ ನಮ್ಮ ನೌಕರರು ಕ್ಷೇಮಾಭಿವೃದ್ಧಿ ಅಧಿಸೂಚಿತ ನೌಕರರು ಆರನೇ ವೇತನ ಶಿಫಾರಸನ್ನು ತಗೊಂಡಿದ್ದಾರೆ. ಆ ನಂತರದಲ್ಲಿ ಹದಿನೇಳು ಪರ್ಸೆಂಟು ಏಳನೇ ವೇತನ ಶಿಫಾರಸು ಇವಾಗಲೇ ಸರ್ಕಾರಿ ನೌಕರರು ತಗೊಂಡಿದ್ದಾರೆ. ಅವರ ಫ್ಯಾಮಿಲಿಗಳೆಲ್ಲ ಭಾಳ ತುಂಬ ಸಂತೋಷವಾಗಿ ಅದನ್ನು ಎಂಜಾಯ್ ಮಾಡ್ತಾಯಿದ್ದಾರೆ. ಏಳನೇ ವೇತನ ಶಿಫಾರಸು ಬರೋದಕ್ಕಿಂತ ಮುಂಚೆ ಬಂದಂತಹ ಹದಿನೇಳು ಪರ್ಸೆಂಟು ತಾತ್ಕಾಲಿಕ ಪರಿಹಾರ ಇಂಟ್ರೀಮ್ ರಿಲೀಫ್ ಕೊಟ್ಟರು. ಅದನ್ನು ಕೂಡ ನಮ್ಮ ಕ್ಷೇಮಾಭಿವೃದ್ಧಿ ನೌಕರರಿಗೆ ಕೊಡಲಿಲ್ಲ, ಅನ್ಯಾಯ ಆಗಿದೆ. ಆ ನಂತರದಲ್ಲಿ ಬಂದಂತಹ ಏಳನೇ ವೇತನ ಶಿಫಾರಸು ವರದಿ ಮೊನ್ನೆ ಜುಲೈ ತಿಂಗಳಿಂದ ಸರ್ಕಾರಿ ನೌಕರಿಗೆ ಕೊಟ್ಟಿದ್ದಾರೆ. ನೋಡಿ ಎಷ್ಟು ತಾರತಮ್ಯ ಮಾಡ್ತಾ ಇದೆ ಸರ್ಕಾರ ಅಂದರೆ, ಸರ್ಕಾರಿ ಕಾಯಂ ಸಿಬ್ಬಂದಿಯಷ್ಟೇ ಸರಿಸಮಾನವಾಗಿ ಮತ್ತು ಅದಕ್ಕೂ ಹೆಚ್ಚು ಕೆಲಸವನ್ನು ನಮ್ಮ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರು ಮಾಡ್ತಾ ಇದ್ದಾರೆ. ಈ ಒಂದು ಮಲತಾಯಿ ಧೋರಣೆ, ನೌಕರರನ್ನು ಇಷ್ಟೊಂದು ಕಡದ ಕಡೆಗಾಣಿಸ್ತಾ ಇರುವಂಥದ್ದು, ಸೌಲಭ್ಯವನ್ನು ಕೊಡಬೇಕಾದ್ರೆ ತಾರತಮ್ಯ ಮಾಡುವಂಥದ್ದು, ಈ ಗಳಿಕೆ ರಜಾ ನಗದೀಕರಣ ಸೌಲಭ್ಯವನ್ನು ಕೊಡದೇ ಇರುವಂಥದ್ದು. ಈಗ ನಿವೃತ್ತಿ ಆಗಿದೆ. ನಿವೃತ್ತಿ ಆದವರು ಜೀವನ ಹೇಗಪ್ಪ? ಮೂವತ್ತು ವರ್ಷ, ಮೂವತ್ತೈದು ವರ್ಷ, ಮೂವತ್ತೆಂಟು ವರ್ಷ ಕೆಲಸ ಮಾಡಿ ಇವತ್ತು ಖಾಲಿ ಕೈಯಲ್ಲಿ ಮನೆಗೆ ಹೋಗ್ತಾ ಇದ್ದಾರೆ. ಇವ್ರು ಕೊಡೋ ಅಂಥ ಒಂದು ಉಪಧನ ಏನು ಇವತ್ತು ಗ್ರ್ಯಾಚ್ಯುಟಿ ಅಮೌಂಟ್ ಏನು ಕೊಡ್ತಾ ಇದ್ದಾರೆ, ಕೇವಲ ಒಂದು ಮೂರುವರೆಯಿಂದ ನಾಲ್ಕೂವರೆ ಲಕ್ಷ ಸಿಗುತ್ತೆ. ಅದರಲ್ಲಿ ಮಕ್ಕಳು ಮದುವೆ ಮಾಡುವಂಥದ್ದು, ಅಥವಾ ಇವರು ಮನೆ ಕಟ್ಟಲಿಕ್ಕೆ ಸಾಲ ಮಾಡಿದ್ದೋ, ಅಥವಾ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಸಾಲ ಮಾಡಿದ್ದೋ, ಯಾವುದೋ ಒಂದು ಖರ್ಚನ್ನು ಅದಕ್ಕೆ ಸರಿದೂಗಿಸ್ಕೊಂಡು ಸಾಲ ತೀರಿಸ್ಕೋತಾರೆ ಬಿಟ್ಟರೆ ಅದರಿಂದ ಯಾವುದೇ ಉಪಯೋಗ ಆಗ್ತಾಯಿಲ್ಲ. ಮತ್ತು ಏನಾಗಬೇಕು? ನೌಕರರಿಗೆ ಒಂದು ನಿವೃತ್ತಿ ವೇತನ ಅನ್ನೋದು ಕಡ್ಡಾಯವಾಗಬೇಕು. ನೀವು ಇವತ್ತು ಯಾವುದಾದ್ರೂ ಒಂದು ಫ್ಯಾಕ್ಟ್ರಿ ಎಂಪ್ಲಾಯ್ ತಗೊಳ್ಳಿ, ಯಾವುದೋ ಒಂದು ಖಾಸಗಿ ವ್ಯಕ್ತಿ ತಗೊಳ್ಳಿ, ಪ್ರತಿ ವರ್ಷ ಒಂದು ಬೋನಸ್ ಅಂತ ಇದೆ, ಪಿಂಚಣಿ ಇದೆ, ಅವ್ರಿಗೊಂದು ಗ್ರ್ಯಾಚ್ಯುಟಿ ಅಮೌಂಟನ್ನು ನಿವೃತ್ತಿ ಟೈಮಲ್ಲಿ ದೊಡ್ಡ ಅಮೌಂಟನ್ನು ಕೊಡ್ತಾರೆ. ನಮ್ಮ ಸ್ನೇಹಿತರು ಯಾರು ಹೇಳಿದ್ರು ಕನಿಷ್ಠ ಹತ್ತು ಲಕ್ಷ ಇದೆ. ಉಪಧನ ಕಾಯ್ದೆ ನೈನ್ಟೀನ್ ಸೆವೆಂಟಿ ಟೂ ಪ್ರಕಾರ ನಿವೃತ್ತಿ ನಂತರದಲ್ಲಿ ಸಿಗುವಂಥದ್ದು ಹತ್ತು ಲಕ್ಷ ಉಪಧನ ಸೌಲಭ್ಯ ಕೊಡಲಿಕ್ಕೆ ಅವಕಾಶ ಇದೆ, ಸರ್ಕಾರ ಕೊಡ್ತಾ ಇಲ್ಲ. ಅದಕ್ಕೆ ಇವತ್ತಿನ ಈ ಒಂದು ರಾಜ್ಯ ಮಟ್ಟದ ಸಭೆಯಲ್ಲಿ ವಿವಿಧ ಇಲಾಖೆಗಳ ಎಲ್ಲ ಕ್ಷೇಮಾಭಿವೃದ್ಧಿ ಅಧಿಸೂಚಿತ ನೌಕರರು ಸಭೆ ಮಾಡ್ತಾ ಇದ್ದೀವಿ. ಇವತ್ತು ನಾಳೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಈ ಒಂದು ವೇದಿಕೆ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಕ್ಷೇಮಾಭಿವೃದ್ಧಿ ನೌಕರರ ಬೇಡಿಕೆಗಳನ್ನು ಇನ್ನು ಹದಿನೈದು ದಿನಗಳ ಒಳಗಾಗಿ ಪರಿಶೀಲನೆ ಮಾಡಿ ಕಾರ್ಯಗತ ಮಾಡಬೇಕು. ನೀವು ಒಂದು ವೇಳೆ ಇದನ್ನು ಕಡೆಗಣಿಸಿದ್ದೇ ಆದಲ್ಲಿ ನಾವು ರಾಜ್ಯ ಮಟ್ಟದ ಹೋರಾಟವನ್ನು ಮತ್ತೆ ಬೆಂಗಳೂರಿಗೆ ಬಂದು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತೀವಿ. ಎಷ್ಟು ದಿನ ಮಾಡ್ತೀವಿ? ಒಂದು ದಿನ ಮಾಡ್ತೀವ, ಎರಡು ದಿನ ಮಾಡ್ತೀವಿ ಅಲ್ಲ, ನಮ್ಮ ಬೇಡಿಕೆ ಈಡೇರೋ ತನಕ. ನಮ್ಮ ಅಂಗನವಾಡಿ ಸಹೋದರಿಯರು ಇವತ್ತು ಹೋರಾಟ ಮಾಡಿದಾಗ ಪ್ರತಿ ವರ್ಷ ಒಂದು ಹೋರಾಟ ಮಾಡಿದ್ರೆ ಒಂದು ಬೇಡಿಕೆ ಈಡೇರಿಸ್ತಾ ಇದೆ. ಅವರೆಲ್ಲ ಸರ್ಕಾರಕ್ಕೆ ಗಮನಕ್ಕೆ ಬರ್ತಾರೆ, ನಮ್ಮ ನೌಕರರು ಯಾಕೆ ಬರಲ್ಲ? ಅದಕ್ಕೋಸ್ಕರ ನಮ್ಮ ಹೋರಾಟ ಅನಿರ್ದಿಷ್ಟಾವಧಿಯ ಹೋರಾಟವನ್ನು ನಡೆಸಿ ಸರ್ಕಾರದ ಗಮನವನ್ನು ಸೆಳೆಯುವಂಥ ಹೋರಾಟ ಮಾಡ್ತೀವಿ. ಇವತ್ತು ಎಲ್ಲ ಜಿಲ್ಲೆಯ ಎಲ್ಲ ಇಲಾಖೆಗಳ ಮುಖಂಡರುಗಳು ಇವತ್ತು ನಿರ್ಣಯ ತಗೋತೀವಿ ಸರ್. ನಂತರದಲ್ಲಿ ನಮ್ಮ ಹೋರಾಟ ದಿನಾಂಕವನ್ನು ನಿಗದಿ ಮಾಡ್ತೀವಿ ಅಂತ ಹೇಳ್ತಾ, ಈ ಕ್ಷೇಮಾಭಿವೃದ್ಧಿ ಅಧಿನಿಯಮ ಬಿಟ್ಟೋಗಿರ್ತಕ್ಕಂಥ ಒಂದು ಮುನ್ನೂರು ಮುನ್ನೂರೈವತ್ತು ಜನ ನೌಕರರುಗಳು ಉಳಿದಿದ್ದಾರೆ. ನಿವೃತ್ತ ನೌಕರರು ಇವತ್ತು ಭಾಳ ಕಷ್ಟವಾಗಿದೆ ಜೀವನ. ಒಂದು ಮಾತ್ರೆ ಔಷಧಿಗೂ ಕೂಡ ಇವತ್ತು ಅವ್ರ ಹಣ ಇಲ್ಲ. ಗೊತ್ತಲ್ಲ, ಅರುವತ್ತು ವರ್ಷ ಆದಮೇಲೆ ಇವತ್ತು ಅರುವತ್ತು ವರ್ಷ ಅಲ್ಲ, ನಲ್ವತ್ತು ವರ್ಷ ದಾಟಿದ್ರೆ ಹಲವಾರು ಕಾಯಿಲೆ, ಬಿ ಪಿ, ಶುಗರ್, ಹಾಳು ಮೂಳೆ ಎಲ್ಲ ಇದ್ದಾವೆ. ಅಂಥದ್ರಲ್ಲಿ ಅರುವತ್ತು ವರ್ಷ, ಮೂವತ್ತು ಮೂವತ್ತೈದು ವರ್ಷ ಕೆಲಸ ಮಾಡಿ ನಿವೃತ್ತಿ ಆದವ್ರಿಗೆ ಇವತ್ತೊಂದು ಮಾತ್ರೆ ಔಷಧಿಗೂ ದುಡ್ಡಿಲ್ಲ ಅಂತ ಹೇಳ್ತಾ ಸರ್ಕಾರಕ್ಕೆ ನಾವೊಂದು ಎಚ್ಚರಿಕೆಯ ಸಂದೇಶವನ್ನು ಕೊಡ್ತೀವಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮತ್ತೊಮ್ಮೆ ನಮ್ಮ ಹಿಂದಿನ ಸಂಘಟನೆಯನ್ನು ಬಲಪಡಿಸಿ ನಾವು ಹೋರಾಟಕ್ಕೆ ಇಳಿತೀವಿ ಅಂತ ಹೇಳಿ ತಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಕರ್ನಾಟಕ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಕ್ಷೇಮಾಭಿವೃದ್ಧಿಯನ್ನು ಅಡಿಯಲ್ಲಿ ಇಪ್ಪತ್ತ್ಮೂರು ಸಾವಿರ ನೌಕರನ್ನ ಕಾಯಂ ಮಾಡಿದೆ ಸರ್ಕಾರ. ಯಾವ ರೀತಿ ಕಾಯಂ ಮಾಡೋದು ಅಂದರೆ, ಇವರಿಗೆ ಕ್ಷೇಮಾಭಿವೃದ್ಧಿ ಮಾಡಿಬಿಟ್ರು ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಮಾಡಿದರು. ನಾವು ಕೇಳ್ತಾ ಇರೋದಷ್ಟೇ, ಈ ಇಪ್ಪತ್ತ್ಮೂರು ಸಾವಿರ ನೌಕರರಲ್ಲಿ ಎಷ್ಟೋ ಜನ ಈಗ ರಿಟೈರ್ಡ್ ಆಗಿದ್ದಾರೆ, ಎಷ್ಟೋ ಜನ ಈಗ ಹಾಲಿ ಉಳ್ಕೊಂಡಿದ್ದಾರೆ, ಎಷ್ಟೋ ಜನ ರಿಟೈರ್ಡ್ ಆಗಿದ್ದಾರೆ. ನಾವು ಕೂಡ ಸರ್ಕಾರಿ ನೌಕರ ರೀತಿಯಲ್ಲಿ ಬದುಕಬೇಕು. ಸರ್ಕಾರಿ ನೌಕರು ಏನು ಅವರು ಪೆನ್ಷನ್ ತಗೋತಾರಲ್ಲ ಅದೇ ರೀತಿ ನಮಗೂ ಕೂಡ ಕೊಡಲಿ ಅಂತೇಳಿ ನಾವು ಬೇಡಿಕೆ ಇಟ್ಕೊಂಡಿದ್ದೀವಿ. ಮುಂದಿನ ದಿನ ಬರೀ ತೊಂಬತ್ತು ಪರ್ಸೆಂಟ್ ಕೊಟ್ಬಿಟ್ರೆ ಈಗ ನಾವು ಕೇಳ್ತಾ ಇದ್ದು ಹಂಡ್ರೆಡ್ ಪರ್ಸೆಂಟ್ ಕೊಡಿ ಅಂತೇಳಿ, ನಮ್ಮನ್ನು ಸರ್ಕಾರಿ ನೌಕರ ಪರಿಗಣಿಸಿ ಅಂತೇಳಿ. ನಾವು ಬೇರೆ ಏನು ಕೇಳಲಿಲ್ಲ. ಒಬ್ಬ ನೌಕರರು ಅವರು ಸರ್ ಕಾಯಂ ನೌಕರು ರಿಟೈರ್ಡ್ ಆದರೆ ನಲವತ್ತರಿಂದ ಐವತ್ತು ಅರವತ್ತು ಲಕ್ಷ ರೂಪಾಯಿ ಬರುತ್ತೆ. ನಾವು ಮೂವತ್ತೆಂಟು ಮೂವತ್ತು ನಲ್ವತ್ತು ವರ್ಷ ಸರ್ವೀಸ್ ಮಾಡಿಕೊಂಡು ಮೂರು ಲಕ್ಷ ನಾಲ್ಕು ಲಕ್ಷ ಮಾತ್ರ ಅಷ್ಟೇ ತೊಗೊಳ್ತಾ ಇದ್ದೀವಿ. ಒಬ್ಬ ಎಮ್ ಎಲ್ ಎ ಶಾಸಕನಾದವನು ಓಟ್ ಜನಗಳಿಂದ ಓಟ್ ತೊಗೊಂಡು ಅವರು ಕೂತ್ಕೊಂಡು ಅವ್ರಿಗೆ ಪೆನ್ಷನ್ ಇದೆ ಅಂದಮೇಲೆ ನಮಗೆ ನಮಗೆ ಯಾಕೆ ಪೆನ್ಷನ್ ಇರಬಾರ್ದು? ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂತೆ ನಮಗೆ ಪೆನ್ಷನ್ ಇರಬೇಕು. ನಮ್ಮಿಂದ ಓಟ್ ತೊಗೊಂಡು ಒಬ್ಬ ಶಾಸಕರಿಗೆ ಪೆನ್ಷನ್ ಇದೆ ಅಂದರೆ ನಾವು ಓಟ್ ಕೊಟ್ಟಿಲ್ವಾ? ಐದು ಲಕ್ಷ ಬರೀ ಐದು ವರ್ಷ ಮಾತ್ರ ಇದ್ದರೆ, ಸರ್ಕಾರ ಇದ್ದರೆ ಐದು ವರ್ಷ ಮಾತ್ರ ಅವರೊಂದು ರೀತಿ ಕಾನೂನು, ಸರ್ಕಾರಿ ನೌಕರ ರೀತಿ ಕಾನೂನು. ನಾವು ಹಿಂದ್ಗಡೆ ಬಾಗಿಲಿಗೆ ಬಂದವರು, ಅವ್ರು ಮುಂದ್ಗಡೆ ಬಾಗಿಲಿಗೆ ಬಂದವರು ಅಂತ ಯಾರು ಮಾಡಿ ಸ್ವಾಮಿ ಇದನ್ನು? ನಾವು ಮಾಡಿದ್ದಲ್ಲ. ನಿಮ್ಮಲ್ಲಿ ಇರೋಂಥ ಮಿನಿಸ್ಟ್ರುಗಳು, ಸಿ ಸಿ ಚೀಫ್ ಸೆಕ್ರೆಟರಿ ಸೆಕ್ರೆಟರಿಗಳು ಅವ್ರು ಮಾಡಿರೋಂಥದ್ದು. ನಾವು ಕೇಳ್ತಾ ಇರೋದು ಅಷ್ಟೇ ಒಂದೇ ಬೇಡಿಕೆ, ನಮ್ಮನ್ನು ಕೂಡ ಕಾಯಂ ನೌಕರರಾಗಿ ಪರಿಗಣಿಸಿ ಸರ್ಕಾರಿ ಸೌಲಭ್ಯಗಳನ್ನು ಕೊಡಬೇಕು, ನಮಗೂ ಕೂಡ ನಿವೃತ್ತಿ ವೇತನಗಳನ್ನು ಕೊಡಬೇಕು, ಪಿ ಪಿ ಎಫ್ ಕೊಡಬೇಕು, ಇ ಎಫ್ ಇ ಎಸ್ ಆಗಲಿ ಮತ್ತೊಂದಾಗಲಿ ಏನು ಸರ್ಕಾರಿ ಸೌಲಭ್ಯಗಳನ್ನು ಬರುತ್ತಲ್ಲ ನಮಗೆಲ್ಲರನ್ನೂ ಕೊಡಬೇಕು ಅನ್ನೋ ರೀತಿಯಲ್ಲಿ ನಾವು ಬೇಡಿಕೆ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳ ದಿನಗಳಲ್ಲಿ ಹಿಂದೆ ಏನು ರಾಜ್ಯ ಸರ್ಕಾರಿ ನೌಕರ ಸಂಘದಲ್ಲಿ ನಾವು ಪ್ರತಿಯೊಬ್ಬರು ಸಂಘಟನೆಯಾಗಿ ನಾವು ಕೂಡ ಅವರೊಟ್ಟಿಗೆ ಇದ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮನ್ನು ಕೂಡ ಸರ್ಕಾರಿ ನೌಕರನ್ನು ಪರಿಗಣಿಸಿ ಸರ್ಕಾರಿ ಸೌಲಭ್ಯಗಳನ್ನು ಕೊಡಬೇಕು ಅಂತೇಳಿ ಈಗ ಈ ಒಂದು ಹದಿನೈದು ದಿನ ಟೈಮ್ ಕೊಡೋದು ಸರ್ಕಾರಕ್ಕೆ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಸಭೆಯನ್ನು ಸ್ಟ್ರೈಕನ್ನು ಕಾಲ್ ಮಾಡ್ತೀವಿ ಬೆಂಗಳೂರಲ್ಲಿ. ನಮ್ಮನ್ನು ಕೂಡ ಸರ್ಕಾರಿ ನೌಕರನ್ನು ಪರಿಗಣಿಸಿ ಸರ್ಕಾರಿ ಸೌಲಭ್ಯ ಕೊಟ್ಟು ನಿವೃತ್ತಿ ವೇತನ ಎಲ್ಲಿವರೆಗೆ ಕೊಡಲ್ವೋ ಅಲ್ಲಿವರೆಗೂ ನಾವು ಬಿಡಲ್ಲ ಅನ್ನೋ ರೀತಿಯಲ್ಲಿ ನಾವು ಎಲ್ಲ ನೌಕರರು ಸೇರಿಕೊಂಡು ಎಲ್ಲ ಇಲಾಖೆ ಸೇರಿಕೊಂಡು ತೀರ್ಮಾನ ತಗೊಳ್ಳಿಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆಯಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ನಾನು ಶ್ರೀ ಜೆ ನಾಗರಾಜ್ ನಾಯ್ಕ್, ಶಿವಮೊಗ್ಗ.
ಕೆ ಮುನ್ರಾಜು ಅಂತೇಳಿ ಬೆಂಗಳೂರು ಘಟಕದ ಅಧ್ಯಕ್ಷ ಆಗಿದ್ದೀನಿ. ನೋಡಿ, ಆ ವಿಡಿಯೋದ್ರಿಂದ ಹಿಡಿದು ಆನೆ ಓಡಿಸೋದ್ರವರೆಗೂ ನನ್ನ ನೌಕರು ಕೆ ಭಾಗವಹಿಸ್ತಾರೆ. ಏನಂದರೆ ಇವತ್ತೊಂದು ದಿವಸ ನನ್ನ ನೌಕರು ಸತ್ರೆ ಬರೀ ಇಪ್ಪತ್ತೈದು ಲಕ್ಷ ಅಂತ ಘೋಷಣೆ ಮಾಡಿದ್ದಾರೆ. ಮೊನ್ನೆ ನಾವು ನ ಬನ್ನೇರುಘಟ್ಟದಲ್ಲಿ ಒಬ್ಬ ನೌಕರ ತೀರೋಗ್ಬಿಟ್ಟ. ಒಬ್ಬ D R F R F ಯಾರ ಸತ್ರೆ ಐವತ್ತು ಲಕ್ಷ ಅಂತೇಳಿ ಈಗಿನ ಸ ಘನ ಸಿ ಎಮ್ ಹೇಳಿದ್ದಾರೆ. ಅದು ತಪ್ಪದು. ಈ ನೌಕರ ಬೇರೆ ಕೆಲಸ ಮಾಡಲ್ಲ, ಆ ನೌಕರ ಬೇರೆ ಕೆಲಸ ಮಾಡೋದಿಲ್ಲ, ಎಲ್ಲರೂ ಒಂದೇ ಕೆಲಸ ಮಾಡೋದು. ನನ್ನ ನೌಕರು ಕಾಡಲ್ಲಿ ಏನು ಬಿದ್ದಿರ್ತಕ್ಕದೆ ಅದನ್ನು ಅಬ್ಸರ್ವ್ ಮಾಡ್ತಾರೆ. ಡ್ರೋನ್ ಬಿಟ್ಟು ಇವರು ಚೆಕ್ ಮಾಡ್ತಾರೆ. ಇವ್ರು ಬರೀ ಅದನ್ನ ಮುಖಾಂತರ ನೋಡ್ತಾರೆ, ಅಲ್ಲಿ ಆನೆ ಸತ್ತಿದೆ, ಹುಲಿ ಸತ್ತಿದೆ, ಏನು ಬರೀ ಸ್ಮೆಲ್ಲಲ್ಲೇ ನನ್ನ ನೌಕರು ಕಂಡುಹಿಡಿತಾರೆ. ಇವ್ರಿಗೆ ಕೆ ಸಿ ಎಸ್ ಆರು, ನಮಗೆ ಕೆ ಸಿ ಎಸ್ ಆರ್ ಇಲ್ವಾ ಸರ್? ನೋಡಿ, ಭಾಳ ಅನ್ಯಾಯ ಆಗ್ತಿದೆ. ಇದನ್ನೆಲ್ಲ ಪರಿಗಣಿಸಿ ಇವರೇ ಒಂದು ನಾವು ನೌಕರುಗಳನ್ನ ಕರೆಕ್ಟಾಗಿ ಪರಿಗಣಿಸಿ ಕರೆಕ್ಟಾಗಿ ನೊಂದ ನೌಕರಿಗೆ ನ್ಯಾಯ ಕೊಡಿಸಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ದೇವರಣಿ ಉಳಿಯೋದಿಲ್ಲ. ಒತ್ತುವರಿಯಿಂದ ಹಿಡಿದು ಪ್ರತಿಯೊಂದು ಕೆಲಸ ನಾವು ಮಾಡ್ತೇವೆ, ಪ್ರತಿಯೊಂದು ಕೆಲಸ ನಾವು ಮಾಡ್ತೇವೆ.
ಉದಾಹರಣೆಗೆ ಭೂತನಹಳ್ಳಿ ಸರ್ವೆ ನಂಬರ್ ಪಕ್ಕದಲ್ಲಿ ನಾನು ಅಲ್ಲಿ ಇಪ್ಪತ್ತೇಳು ಕೇಸ್ ಹಾಕ್ಸ್ಕೊಂಡಿದ್ದೇನೆ, ಅವ್ರ ಕೈಲಿ ಹೊಡೆಸ್ಕೊಂಡಿದ್ದೇನೆ, ಹದಿಮೂರು ಕೇಸ್ ಗೆದ್ದಿದ್ದೇನೆ. ನಾನು ರಾಜ್ಯ ಪದಕ, ಸಿ ಎಂ ಪದಕ ಅಥವಾ ಕಣ್ಣಪ್ಪ ಪದಕ ನಾನು ಕೇಳಲಿಲ್ಲ. ನಾನು ಸ್ವಂತ ನೂರು ರೂಪಾಯಿ ದುಡ್ಡು ಕೊಟ್ಟು ನಾನು ಕೋರ್ಟ್ಗೆ ಹೋಗಿ ಕೋರ್ಟಿಂದ ವಾಪಸ್ ಬಂದಿದ್ದೀನಿ. ಸರ್ಕಾರದಿಂದ ಒಂದು ರೂಪಾಯಿ ಬಂದಿಲ್ಲ. ನಾನು ಕ್ಷೇಮಾಭಿವೃದ್ಧಿ ದಿನಗೂ ದಿನಗೂಲಿ ನೌಕರ, ನಾನು ನಾನು ಅಲ್ಲಿ ತಲೆ ಹೊಡೆದೀನಿ ಅಂತ ಹೇಳಿದ್ರು. ಅವತ್ತಾರು ನಮ್ಗೆ ಸಪೋರ್ಟ್ ಮಾಡಲಿಲ್ಲ. ಇಪ್ಪತ್ತೇಳು ಮೂವತ್ತೇಳು ಕೇಸ್ ಗೆದ್ದಿದ್ದೀನಿ, ಕೇಸ್ ಗಲಾಟೆಗಳಾಗಿದೆ ಸಾಕಷ್ಟು. ನೋಡಿ, ಕೆಲವು ಅಧಿಕ ಡಿ ಆರ್ ಎಫ್ ಆಗಿದ್ರು, ಮೊನ್ನೆ ಎ ಸಿ ಎಫ್ ಆಗಿ ಬಂದಿದ್ದಾರೆ, ಹೇಳ್ತಾ ಇದ್ದಾರೆ ನಿನ್ಗೆ ಇನ್ನೂ ಏನೂ ಆಗಲಿಲ್ವಾ ಅಂತ ಅಂದ್ಬಿಟ್ಟು. ಸರ್ ನಾನು ಹಿಂಗೆ ನಾವು ನಾನು ಹಿಂಗೆ ಹೋಗ್ತಾ ಇರ್ತೀನಿ ಬಿಡಿ ಅಂತ ಹೇಳಿದೆ. ನಾನು ಹಿಂಗೆ ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು. ಭಾಳ ಅನ್ಯಾಯ ಆಗಿದೆ ನೊಂದ ನೌಕರರಿಗೆ, ನನ್ನ ಅಣ್ಣ ತಮ್ಮಂದ್ರಿಗೆ. ಆರು ಸಾವಿರದ ಏಳ್ನೂರ ಐವತ್ತು ನಾವು ನೌಕರಿ ಇದ್ದೀವಿ, ಅದರಲ್ಲಿ ಮೂರು ಸಾವಿರ ಜನ ನಿವೃತ್ತಿ ಆಗಿದ್ದಾರೆ. ಎಲ್ಲರಿಗೂ ಸೇರಿ ಒಂದು ಒಳ್ಳೆ ನ್ಯಾಯವನ್ನು ಕೊಡಬೇಕು. ಇಲ್ಲ ಅಂತಂದರೆ ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕೊಳ್ತೀವಿ.
ನನ್ನ ಹೆಸರು ಭೀಮಾನಾಯಕ್ ಅಂತ. ನಾನು ಶಿಕಾರಿಪುರದಿಂದ ಬಂದಿದ್ದೀನಿ. ನಾನು ಬೇರೆ ಏನು ಮಾತಾಡೋದಿಲ್ಲ. ಎಲ್ಲದಕ್ಕೂ ಎಲ್ಲ ಕೆಲಸಕ್ಕೂ ನಮ್ಮ ರಾಜ್ಯಾಧ್ಯಕ್ಷರು ಮುಂಚೂಣಿಯಲ್ಲಿದ್ದು ನಮ್ಮ ಎಲ್ಲದೂ ಒಂದು ದಡ ತಲುಪಿಸಿದ್ದಾರೆ, ಮುಂದೂ ತಲುಪಿಸ್ತಾರೆ. ಆ ಉದ್ದೇಶಕ್ಕಾಗಿ ನಾವೀಗ ಬೆಂಗಳೂರಲ್ಲಿ ಸೇರ್ಕೊಂಡಿರೋದು. ನಮ್ಮ ಈಗ ಹಾಲಿ ಇರುವ ಮುಖ್ಯಮಂತ್ರಿಗಳಿಗೆ ಒಂದು ಐದು ವರ್ಷಕ್ಕೆ ಒಂದು ಓಟ್ ಕೊಡಲಿಕ್ಕೆ ಎರಡು ಸಾವಿರ ರೂಪಾಯಿ ಅವ್ರ ಖಾತೆಗೆ ಜಮಾ ಆಗ್ತದೆ. ಮೂವತ್ತೈದು ನಲವತ್ತು ವರ್ಷ ದುಡಿದ್ರೆ ನಮಗೆ ನಮಗೆ ಪೆನ್ಷನ್ ಇಲ್ಲ ಅನ್ನೋದು ಯಾವ ನ್ಯಾಯ ಇವ್ರದ್ದು? ಅದು ಇದಿಷ್ಟೇ ಕೇಳೋದು ನಾನು, ಬೇರೆ ಏನು ವಿಚಾರ ಬೇಡ. ಒಂದೊಂದು ಓಟಿಗೂ ಇವರು ಎರಡು ಸಾವಿರ ರೂಪಾಯಿ ಪರ್ ಮಂತ್ ಇವರು ಅವ್ರ ಅಕೌಂಟಿಗೆ ಹಾಕ್ತಿದಾರಲ್ಲ, ಯಾಕೆ ಈ ನೌಕರರು ಮೂವತ್ತೈದು ನಲವತ್ತು ವರ್ಷ ದುಡ್ದಿರೋ ನೌಕರಿಗೆ ಇದು ಪೆನ್ಷನ್ ಯಾಕೆ ಕೊಡೋಕ್ಕಾಗಲ್ಲ ಇವ್ರ ಕೈಯಲ್ಲಿ? ಇದು ಸರ್ಕಾರದ ದುರಾಡಳಿತ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ನಮ್ಮನ್ನ ಅವರು ಒಳ್ಳೆ ರೀತಿಯಲ್ಲಿ ಬಳಸಿಕೊಂಡು ನಮ್ಮ ನೌಕರರು ಬರುವ ಸೌಲಭ್ಯ ಅಷ್ಟು ಕೊಟ್ಟರೆ ಹಿಂಗಾತು, ಇಲ್ದಂಗಿದ್ರೆ ವಿಧಾನಸೌಧದವರೆಗೂ ನಮ್ಮ ಪ್ರೊಸೆಸ್ ಹೋಗ್ತದ. ವಿಧಾನಸೌಧ ಮುತ್ತಿಗೆ ಹಾಕಲಿಕ್ಕೂ ನಾವು ತಯಾರಿದ್ದೇವೆ.
ತಂದೆಯವರು ಸುಮಾರು ಒಂದು ಮೂವತ್ತು ಮೂವತ್ತು ವರ್ಷಗಳ ಕಾಲ ಅರಣ್ಯ ಇಲಾಖೆಯಲ್ಲಿ ಇದ್ದರು. ಮೊನ್ನೆ ತಾವು ಸುಮಾರು ಒಂದು ವರ್ಷದಿಂದ ಅವರು ತೀರ್ಕೊಂಡ್ರು ಸರ್. ಅವರು ಹೋಗ್ತಿರ್ಬೇಕಾದ್ರೆ ನನಗೆ ಡೈಲಿ ಹೋಗಿ ಹೇಳೋರು, ನೋಡಪ್ಪ ಇವತ್ತು ನಾನು ಆನೆ ಆನೆ ಓಡಿಸ್ಬೇಕು, ಹೆಬ್ಬಾವು ಹೋಗ್ತಾಯಿದೆ ಅಂಥದ್ದನ್ನೆಲ್ಲ ಇಡಬೇಕು, ಪ್ರತಿಯೊಂದು ನಮ್ಮ ಕಾಲೇ ಎಳಿತಾರೆ. ನಾನು ಹೇಳ್ತಾ ಇರೋದು ಅಂದರೆ ಅವ್ರು ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಗಂಟ ಸರ್ವಿಸ್ ಮಾಡಿದರು, ಮೊನ್ನೆ ತಾನು ತೀರ್ಕೊಂಡ್ರು. ಇನ್ನೂ ನಾಲ್ಕೈದು ವರ್ಷ ಸರ್ವಿಸ್ ಇತ್ತು. ನಾನು ಕೇಳ್ಕೊಂಡೇನಂದರೆ ಎಲ್ಲರಿಗೂ ಉಪದಾನ ಸಿ ಎಮ್ನಿಂದ ಹಿಡಿದು ಡೆಪ್ಯೂಟಿ ಸಿ ಎಮ್ನಿಂದ ಹಿಡಿದು ಒಂದು district collector, I P S officer ಆಗಲಿ, I F S officer ಆಗಲಿ, ಡಿ ಎಫ್ ಆಗಲಿ, ಇವ್ರಿಗೆಲ್ಲ ಏನೇನು ಸಿಗ್ತಾಯೋ ಅದರಲ್ಲಿ at least twenty percent, at least retired age ಏಜ್ವರೆಗೂ ಏನು ಸಿಗುತ್ತೋ ಟ್ವೆಂಟಿ ಪರ್ಸೆಂಟ್ ಆದರೂ ಕೊಡೋದು ಬೇಡವಾ? ಇಪ್ಪತ್ತ್ಮೂರು ಸಾವಿರ ಕೊಡ್ತಾಯಿರೋ ಸಂಬಳ ಅದು ಓಕೆ. ಅವ್ರು ಮೂವತ್ತು ವರ್ಷ ರೆಂಡರಿಂಗ್ ಮಾಡಿದ್ರಲ್ಲ ಸರ್ವೀಸು, ನೌಕರಿ ಆಗಿ ಮಾಡ್ತಾ ಇದ್ದಾರಲ್ವ, ಕ್ಷೇಮಾಭಿವೃದ್ಧಿ ನೌಕರಿ ಇರಬೇಕಾ? ಅವ್ರಿಗೂ ಪರ್ಮನೆಂಟ್ ಮಾಡಿಕೊಡ್ಲಿ, ಮೆಡಿಕಲ್ ಸಿಗಲಿ, ಮತ್ತು ಎಲ್ಲ ಸಿಗಲಿ ಅಂತ ಕೋರ್ಕೊತೀನಿ.